ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಭಾರತೀಯ ಜನತಾಪಕ್ಷ ಬ್ರಹ್ಮಾವರ ತಾಲೂಕು ವ್ಯಾಪ್ತಿಯ ಉಡುಪಿ ಮತ್ತು ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಇಪ್ಪತ್ತೇಳು ಗ್ರಾಮ ಪಂಚಾಯಿತಿಯ ಮುಂದೆ ಸೋಮವಾರ ಬೆಳಗ್ಗೆ ಧರಣಿ ಸತ್ಯಾಗ್ರಹ ಜರುಗಿತು. ಜನವಿರೋಧಿಯಾಗಿರುವ ನಿವೇಶನಗಳ ಸಮಸ್ಯೆ, ಅಕ್ರಮ ಸಕ್ರಮ ಅರ್ಜಿಗಳ ತಿರಸ್ಕಾರ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಪಿಂಚಣಿ ರದ್ದತಿ ಆಕ್ಷೇಪಿಸಿ, ಆಶ್ರಯ ಮನೆಗಳ ಬಿಡುಗಡೆ ಒತ್ತಾಯಿಸಿ, ವಿದ್ಯುತ್ ದರ ಏರಿಕೆಯನ್ನು ವಿರೋಧಿಸಿ ಪ್ರತಿಭಟನೆ ನಡೆಯಿತು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಬಲಿದಾನ ದಿವಸ್ ಅಂಗವಾಗಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು.
ಕೊಡಬೇಕು ಅವಶ್ಯಕತೆ ಏನು ಅನ್ನುವಂಥದ್ದನ್ನು ನೀವು ಆಲೋಚನೆ ಮಾಡಿ. ತಿಂಗಳಿಗೆ ಒಂದು ಲಕ್ಷ ಸಂಬಳವನ್ನು ಪಡೆಯುವಂತ ಒಬ್ಬ ಸರ್ಕಾರಿ ಮಹಿಳೆ ಇವತ್ತು ಬಸ್ಸಿನಲ್ಲಿ ಧರ್ಮಾರ್ಥವಾಗಿ ತಿರುಗಾಡ್ತಾರೆ. ಹಾಗಾದ್ರೆ ಅವರಿಗೆ ಆ ಉಚಿತತೆ ಅಗತ್ಯತೆ ಉಂಟಾ? ಇವತ್ತು ಮನೆಗೆ ಉಚಿತ ವಿದ್ಯುತ್, ಉಚಿತ ವಿದ್ಯುತ್ ಯಾರಿಗ್ ಬೇಕಿತ್ತು? ಅವ್ರಿಗೆ ಬೇಕಿತ್ತು. ಇವತ್ತು ಬಸ್ ಪ್ರಯಾಣ ದರ ಯಾರಿಗೂ ಉಚಿತ ಬೇಕು? ರೋಗಿಗಳಿಗೆ, ಹಿರಿಯ ನಾಗರಿಕರಿಗೆ, ಶಾಲೆಗೆ ಹೋಗುವಂತ ಮಕ್ಕಳಿಗೆ ಅಥವಾ ಇನ್ನಿತರ ಅಶಕ್ತರಿಗೆ ಇವತ್ತು ಬೇಕಿತ್ತು. ಬಿಟ್ರೆ ನಮ್ಮಂತವರಿಗೆ, ಬಹುಶಃ ಆ ರೀತಿ ಸಂಬಳವನ್ನು ಪಡೆಯುವಂತವರಿಗೆ ಇವತ್ತು ನಾವು ಅವರ ಮನೆಯ ಮಹಿಳೆಯರಿಗೆ ಇವತ್ತು ಅಗತ್ಯ ಇಲ್ಲ ಅನ್ನುವಂಥದ್ದನ್ನ ಅನಿಸಿಕೆ. ಇವತ್ತು ಏನ್ ಆಗ್ತಾ ಇದೆ ಸರ್ಕಾರದಲ್ಲಿ? ಇವತ್ತು ಪಂಚಾಯತ್ ನಲ್ಲಿ ಯಾವ ಕೆಲಸ ಆಗ್ತಾ ಇದೆ? ಯಾವ ಕೆಲಸವೂ ಆಗ್ತಾ ಇಲ್ಲ. ವೃದ್ಧಾಪ್ಯ ವೇತನ ಇಲ್ಲ, ಸಂಧ್ಯಾ ಸುರಕ್ಷೆ ಇಲ್ಲ, ಆಶ್ರಯ ಮನೆ ಇಲ್ಲ. ಇವತ್ತು ಯಾವುದೇ ವಿಚಾರ ಹೋಗಿ ಉಚಿತ.
ಸಂಧ್ಯಾ ಸುರಕ್ಷೆ ಆಗಲಿ.